ವಾಯುನಾಳ ಇರ್ತೈತಿ, ಈ ಕಡೆ ಆಹಾರ ನಾಳ ಇರ್ತೈತಿ. ಆದ್ರೆ ನೀವು ನುಂಗುವಾಗ, ಆಹಾರ ನುಂಗುವಾಗ ವಾಯುನಾಳದಲ್ಲಿರುವ ಎಪಿಗ್ಲೋಟಿಸ್ ಅನ್ನುವ ಒಂದು ಲೇಯರ್ ಇರ್ತೈತಿ. ಆಹಾರ ನುಂಗುವಾಗ ಈ ಎಪಿಗ್ಲೋಟಿಸ್ ಅನ್ನುವ ಲೇಯರು ಬಂದಾಗತ್ತ. ಎಲ್ಲೇ ವಾಯುನಾಳವನ್ನು ಬಂದ್ ಮಾಡ್ತೈತಿ. ಆವಾಗ ನೀವು ಇಸೋಫೆಗಸ್ ಮುಖಾಂತರ ಕಳಿಸಬೇಕಾಗಿರೋ ಆಹಾರ ಸರಳವಾಗಿ ಜಾರಿ ನಿಮ್ಮ ಜಠರನ್ನು ಸೇರಿಸ್ಕೊಳ್ಳುತ್ತ. ಒಂದು ವೇಳೆ ನಿಮ್ಮ ಆಹಾರ ಅಕಸ್ಮಾತಾಗಿ ವಾಯುನಾಳಕ್ಕೆ ಹೋದರೆ ಏನು ಮಾಡ್ತೀರಿ ನೀವು? ಕೆಮ್ಮಿನ ಮುಖಾಂತರ ಆಹಾರವನ್ನು ವಾಪಸ್ಸು ನಾವು ಏನು ಮಾಡ್ತೀವಿ? ಮೇಲ್ಗಡೆ ಕಳಿಸ್ತೀವಿ. ಈ ಇಸೋಫೆಗಸ್ ಓಪನ್ ಆಗುತ್ತಾ ಕೆಮ್ಮಿದ ಬೇಗ ಈ ವಾಯುವಂತ್ರ ಫೋರ್ಸಿಬಲ್ಲಿ ಫೋರ್ಸ್ ಮಾಡಿ ಕೆಮ್ಮಿದಾಗ ಇದು ಹೊರಗಡೆ ಬಂದು ಮತ್ತೆ ಬಾಯಿಗೆ ಬಂದು, ಬಾಯಿ ಹತ್ತಿರ ಬಂದು ಮತ್ತೆ ವಾಪಸ್ಸು ಆಹಾರ ನಾಳದ ಮುಖಾಂತರ, ಅಂದ್ರೆ ಇಸೋಫಿಗಸ್ ಮುಖಾಂತರ ಎಲ್ಲಿ ತಲುಪುತ್ತಾ? ಜಠರನ್ನು ತಲುಪುತ್ತಾ. Very important point. ಇನ್ನು ನೆನಪಿಟ್ಕೋರಿ. ನೆಕ್ಸ್ಟ್ ಎಲ್ಲಿ ಬರ್ತೈತೆ? ನಿಮ್ಮ ಆಹಾರ ಜಠರದಲ್ಲಿ ಬರ್ತೈತಿ. ಜಠರ ಅಂದ್ರೆ ಸ್ಟಮಕ್, ಸ್ಟಮಕ್ ಹತ್ರ ಬರ್ತೈತಿ. ಈ ಸ್ಟಮಕ್ ಒಳಗಡೆ ಏನೈತಪ್ಪ ಅಂದ್ರೆ, ಸ್ಟಮಕ್ಕಿಂತ ಇವಾಗ ಇಸೋಫಿಗಸ್ ಮುಖಾಂತರ ಬಂದ ಆಹಾರವು ಜಠರ್ನಲ್ಲಿ ಸ್ವಲ್ಪ ಸಮಯ ವೇಟ್ ಮಾಡ್ತೈತಿ, ಸ್ವಲ್ಪ ಸಮಯ ವೇಟ್ ಮಾಡ್ತೈತಿ. ನೆನಪಿರಲಿ, ಜಠರ ಒಳಗಡೆ HCl, hydrochloric acid ಎಂಬ ಆಮ್ಲ ಪ್ರೆಸೆಂಟ್ ಇರ್ತೈತಿ. ಈ ಆಮ್ಲ ಎಷ್ಟು ಪರಿಣಾಮಕಾರಿ ಇರ್ತೈತಿ.